Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ರಾಗಿ ಹಸಿಟ್ಟಿಂದ ಬನ್ ದೋಸೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಚಟ್ನಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ರಾಗಿ ಹಿಟ್ಟು ಇಷ್ಟು ತೆಗೆದುಕೊಂಡಿದ್ದೀನಿ, ಒಂದು ಬಟ್ಲಷ್ಟು. ಮತ್ತು ಸಣ್ಣ ರವೆ, ಉಪ್ಪಿಟ್ಟು ರವೆ ಒಂದು ಬಟ್ಲು ತೆಗೆದುಕೊಂಡಿದ್ದೀನಿ. ಇದು ಬಹಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬನ್ ದೋಸೆ. ಮತ್ತು ನೋಡಿ, ಇದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನಾನು ಮೊಸರನ್ನು ಹಾಕ್ತಾಯಿದ್ದೀನಿ. ಒಂದು ಬಟ್ಲಲ್ಲಿ ಮುಕ್ಕಾಲು ಭಾಗದಷ್ಟು ಮಾತ್ರ ಮೊಸರನ್ನು ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ನೋಡಿ, ಈ ರೀತಿ ಕಲಸಿದ್ರೆ ಈ ರೀತಿ ಆಯಿತು. ಈಗ ಇರೋ ಮೊಸರನ್ನು ನಾನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಇನ್ನೂ ಒಂದು ಸ್ವಲ್ಪ ಮೊಸರು ಹಿಡಿಸುತ್ತೆ, ಅದರಿಂದಾಗಿ ನಾನು ಸೇರಿಸಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ರೀತಿ ಹದಕ್ಕೆ ಬರಬೇಕು. ಅಷ್ಟು ಮೊಸರನ್ನು ನಾವು ಸೇರಿಸ್ಬೇಕಾಗತ್ತೆ. ಹಿಂಗೆ ಹೀಗಂದರೆ ಈ ರೀತಿ ಮುದ್ದೆ ಆಕಾರ ಬರಬೇಕು, ಅಷ್ಟು ಮೊಸರನ್ನು ಸೇರಿಸ್ಬೇಕು ನಾವು. ಈಗ ಇದಕ್ಕೆ ನಾವು ಸ್ವಲ್ಪ ಅಡುಗೆ ಸೋಡಾ ಸೇರಿಸೋಣ, ಮತ್ತು ಸ್ವಲ್ಪ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಈಗ ನಾವು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ನೀರು ಹಾಕಿ ಈ ರೀತಿ ಇಷ್ಟು ಹದಕ್ಕೆ ಕಲಿಸ್ಕೋಬೇಕು. ಈಗ ನಾವು ಇದನ್ನು ಹತ್ತು ನಿಮಿಷ ಹಾಗೆ ಇಟ್ಬಿಡೋಣ. ಹತ್ತು ನಿಮಿಷ ನೆನೆಬೇಕಾಗತ್ತೆ. ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಬಿಡೋಣ. ಈಗ ನಾವು ಅದಕ್ಕೆ ತಕ್ಕ ಹಾಗಂತೆ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ಮಾಡೋದನ್ನು ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಳ್ಳೋಣ. ಅದಕ್ಕೆ ನೋಡಿ, ಹುರುಗಡ್ಲೆ ಒಂದಿಷ್ಟು ತೆಗೆದುಕೊಂಡಿದ್ದೀನಿ. ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ಇದು ಬನ್ ದೋಸೆಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ನು ಚಟ್ನಿ. ಮತ್ತು ಕಡಲೆ ಬೀಜ ಹುರಿದು ನೋಡಿ ಈ ರೀತಿ ದಬ್ಬೆ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಮಿಕ್ಸಿ ಜಾರ್ಗೆ ಸೇರಿಸೋಣ. ಮತ್ತು ನೋಡಿ, ಎಂಟು ಒಣಮೆಣಸಿನಕಾಯಿ ಫ್ರೈ ಮಾಡ್ಕೊಂಡಿದ್ದೀನಿ ಆಯಿಲಲ್ಲಿ, ಇದನ್ನು ಸೇರಿಸ್ತಾ ಇದ್ದೀನಿ. ಒಂದಿಷ್ಟು ಹುಣಸೆಹಣ್ಣು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಬೇಡ ಹುಣಸೆಹಣ್ಣು, ಸ್ವಲ್ಪ ಆದರೆ ಸಾಕು. ಮತ್ತು ರ್ಯಾಡಿಶ್ ಮೂಲಂಗಿ ಒಂದಿಷ್ಟನ್ನು ಸೇರಿಸ್ತಾ ಇದ್ದೀನಿ.
ಮತ್ತು ಅದರ ಜೊತೆಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದಿಷ್ಟು ಬೆಳ್ಳುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ತಕ್ಕಷ್ಟು ಉಪ್ಪನ್ನು ಕೂಡ, ಕಲ್ಲುಪ್ಪನ್ನು ನಾನು ಈಗಲೇ ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ನಾವು ನೀರು ಹಾಕ್ದಿರ ತರಿತರಿಯಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ರುಬ್ಬಿದ್ದೀನಿ. ಈಗ ನಾವು ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕೋಣ. ಚಟ್ನಿ ತುಂಬಾ ಗಟ್ಟಿನೇ ಇರಬೇಕು, ತೆಳ್ಳಗಿರಬಾರ್ದು, ಚೆನ್ನಾಗಿರೋದಿಲ್ಲ. ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಹೀಗೆ ನುಣ್ಣಗೆ ರುಬ್ಕೊಳ್ಳೋಣ. ಈ ರೀತಿ ರುಬ್ಕೊಂಡಂತಹ ಚಟ್ನಿಗೆ ಸ್ವಲ್ಪ ಈರುಳ್ಳಿ ಸೇರಿಸಿ ಒಂದು ರೌಂಡು ಹಾಕೋಣ. ಮಿಕ್ಸಿನಲ್ಲಿರುವಂತಹ ಚಟ್ನಿ ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಸ್ವಲ್ಪ ನೀರನ್ನು ಹಾಕಿ ಎಲ್ಲ ಕದಲಿಸಿ ಅದರ ಜೊತೆಗೇ ಮಿಕ್ಸ್ ಮಾಡೋಣ. ಬನ್ ದೋಸೆಗೆ ರುಚಿಯಾದಂತಹ ಚಟ್ನಿ ರೆಡಿ ಆಯಿತು. ಈಗ ನಾವು ಮಿಕ್ಸ್ ಮಾಡಿದಂತಹ ಮಿಶ್ರಣವನ್ನು ತೆಗೆದುಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ದೋಸೆ ಹದಕ್ಕೆ ರುಬ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹದಕ್ಕೆ ರುಬ್ಕೊಳ್ಳೋಣ. ರುಬ್ಕೊಂಡಂತಹ ಮಿಶ್ರಣವನ್ನು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಯಾಕಂತಂದರೆ ರವೆ ತರತರಿಯಾಗಿರುತ್ತೆ, ಅದರಿಂದಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈ ರೀತಿ ಎಲ್ಲನೂ ಕೂಡ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನಾವು ರುಬ್ಕೊಂಡಂತಹ ಮಿಶ್ರಣಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಇರಬೇಕು ಈರುಳ್ಳಿ. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಬನ್ ದೋಸೆ. ಅಷ್ಟು ಬೇಗನೆ ಮಾಡ್ಕೋಬೋದು ಬನ್ ದೋಸೆನ. ಈ ರೀತಿ ಕಲಸಿ ಇಟ್ಬಿಟ್ಟು ನೀವು ಯಾವಾಗ ತಿಂಡಿ ತಿಂತೀರೋ ಆಗ ಬೆಳಗ್ಗೆ ಮಾಡ್ಕೊಂಡು ಮಾಡಿಕೊಂಡು ಬಿಸಿ ಬಿಸಿದು ತಿನ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ನಿಮ್ಮ ಮನೆಯಲ್ಲಿ ಒಗ್ಗರಣೆ ಬಾಣಲಿ ಇದ್ದರೆ ತೆಗೆದುಕೊಳ್ಳಿ. ಈಗ ನಾನು ಒಂದು ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ಸ್ವಲ್ಪ ಸಿಮ್ನಲ್ಲೇ ಬೇಯಿಸಬೇಕು ಇದು ಬನ್ ದೋಸೆ.
ತುಂಬಾ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಮಂದಕ್ಕೆ ಹಾಕಬೇಕಾಗತ್ತೆ. ಈಗ ಅದರ ಮೇಲೆ ನಾವು ಪ್ಲೇಟನ್ನು ಈ ರೀತಿ ಕವರ್ ಮಾಡಬೇಕು. ಚೆನ್ನಾಗಿ ಬೇಯಲಿ. ನೋಡಿ, ಈ ರೀತಿ ಬೆಂದಿರುತ್ತೆ. ಈಗ ನಾವು ಇದನ್ನು ತಿರುವಾಕಬೇಕು. ಈ ರೀತಿ ತಿರುಗಾಕಬೇಕು. ತಿರುಗಾಕ್ಬಿಟ್ಟು ಮತ್ತೆ ನಾವು ಪ್ಲೇಟನ್ನು ಮುಚ್ಚಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬನ್ ದೋಸೆ ಚೆನ್ನಾಗಿ ಎದ್ದು ಬರುತ್ತೆ. ಈ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಸೂಪರಾಗಿರುತ್ತೆ ಬನ್ ದೋಸೆ. ಎಲ್ಲ ಈ ರೀತಿ ಮಾಡ್ಕೊಂಬಿಡೋಣ. ಸ್ವಲ್ಪ ಆಯಿಲನ್ನು ಮತ್ತೆ ಒಂದು ಸ್ಪೂನಷ್ಟು ಹಾಕಬೇಕು. ಅದನ್ನು ಅಷ್ಟೇ ಫ್ರೆಂಡ್ಸ್, ಎಲ್ಲ ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಬನ್ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಅಂದರೆ ಬಿಸಿ, ಬಹಳ ಟೇಸ್ಟಾಗಿತ್ತೆ. ಒಂದೊಂದು ಎಷ್ಟು ತಿಂತಾರೆ ಏನು ಅಂತ ಗೊತ್ತಿಲ್ಲ, ಅಷ್ಟು ತಿಂದ್ಬಿಡ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ಒಬ್ಬೊಬ್ರು ಬಂದು ನಾಲ್ಕು ಐದು ಹಿಂಗೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಡ್ತಾರೆ. ಈ ರೀತಿ ಬನ್ ದೋಸೆ ಮಾಡ್ಕೊಳ್ಳಿ, ಪೌಷ್ಟಿಕ ಆಹಾರ ಇದು. ಈ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಆಫ್ ಸಿಮ್ಮಲ್ಲಿ ಬೇಯಿಸಿ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮನೆಯಲ್ಲಿ ಈ ರೀತಿ ಬಾಣಲಿ ಇಲ್ಲ ಅಂತಂದರೆ ನೀವು ಒಗ್ಗರಣೆ ಬಾಣಲಿ ಮಾಮೂಲಿ ಯಾವುದಾದ್ರೂ ಒಂದು ಸ್ವಲ್ಪ ಚಿಕ್ಕದಾಗಿರುವ ಬಾಣಲಿ ತೆಗೆದುಕೊಂಡು ಅದರಲ್ಲಿ ಬೇಕಾದರೂ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ಬಾಣಲಿ ಇದ್ದರೆ ತುಂಬ ಒಗ್ಗರಣೆ ಬಾಣಲಿ ತುಂಬ ಚೆನ್ನಾಗಿ ಎದ್ದು ಬರುತ್ತೆ, ಕಚ್ಕೊಳ್ದಿರ. ನೋಡಿ ಫ್ರೆಂಡ್ಸ್, ಬನ್ ದೋಸೆ ಈ ರೀತಿ ಮಾಡಿಕೊಂಡು ತಿನ್ಕೊಳ್ಳಿ ಎಲ್ಲರೂ ಕೂಡ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ಅದ್ಭುತವಾದಂತಹ ತಿಂಡಿ ಇದು. ಶುಗರ್ ಇರುವವ್ರಿಗಂತೂ ಒಳ್ಳೆ ಕಾಂಬಿನೇಷನ್, ಒಳ್ಳೆ ರುಚಿಯಾಗಿರುತ್ತೆ. ಪಾಪ ಶುಗರ್ ಇರುವಂಥವ್ರಿಗೂ ಈ ರೀತಿ ಮಾಡಿಕೊಡ್ಬೋದು. ನಾವು ಕೂಡ ಎಲ್ಲರೂ ತಿಂದರೆ ಪೌಷ್ಟಿಕ ಆಹಾರ ಫ್ರೆಂಡ್ಸ್ ಇದು. ರವೆ ಮತ್ತು ರಾಗಿ ಹಸಿಟ್ಟು ತುಂಬ ಒಳ್ಳೆಯ ಪೌಷ್ಟಿಕ ಆಹಾರ ಇದು. ಚಟ್ನಿ ಕೂಡ ಅಷ್ಟೇ, ಶೇಂಗಾ ಮತ್ತು ಹುರುಗಡ್ಲೆ, ಮೂಲಂಗಿ ಎಲ್ಲ ಹಾಕಿದ್ದೀವಿ. ಮತ್ತು ಕರಿಬೇವಿನ ಸೊಪ್ಪು ಹಾಕಿರೋದ್ರಿಂದ ಒಳ್ಳೆಯ ಪೌಷ್ಟಿಕ ಆಹಾರ ಆಗಿರುತ್ತೆ. ಎಲ್ಲರೂ ಮಾಡಿಕೊಂಡು ತಿಂದ್ಕೊಳ್ಳಿ. Thank you, thank you very much. ಇನ್ನು ಏನು ಯಾರು ನಿದ್ದೆ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ, ಒಬ್ಬೊಬ್ಬರು ಎದ್ದಿದ್ದಾರೆ, ಒಬ್ಬರು ಎದ್ದಿಲ್ಲ, ಕೆಲವರು ಸ್ನಾನ ಮಾಡ್ತಾ ಇದ್ದಾರೆ. ಅದರಿಂದಾಗಿ ನಾನು ನಾಲ್ಕು ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ಮಿಕ್ಕಿದ್ದನ್ನು ಬಿಸಿ ಬಿಸಿದು ಎದ್ದವರಿಗೆ ಹಾಕ್ಕೊಡ್ತೀನಿ ಫ್ರೆಂಡ್ಸ್. Thank you. ಎಲ್ಲರೂ ಈ ರೀತಿ ಮಾಡ್ಕೊಂಡು ತಿಂತೀರಾ ಅಂತ ಅಂದ್ಕೊಳ್ತೀನಿ.